ಯಾರ ಬಲ ಯಾರ ಮನೆ ಮೆಚ್ಚಿ ಕುಂತ ಸುಳ್ಳು.
ಯಾರು ಬಂದಿಲ್ಲ ನಿಮ್ ಜೊತೆ? ಯಾಕೆ?
ಅಪ್ಪ ಅಮ್ಮ ಇಲ್ಲ ಅಕ್ಕ.
ಅಕ್ಕ ತಮ್ಮ ಯಾರು ಮತ್ತೆ ನೀವು ಹೆಂಗ್ ಬೆಳೆದ್ರಿ?
ಯಾರು ಇಲ್ಲ ಅಕ್ಕ. ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ಅಯ್ಯೋ ಯಾಕೋ ಅಯ್ಯೋ ಅಯ್ಯೋ.
ಯಾರು ಇಲ್ಲದವರಿಗೆ ದೇವರು ಸಂಗೀತ ರೂಪದಲ್ಲಿ ಸಿಗ್ತಾರೆ.
ಯಾರ ಬಲ ಯಾರ ಮನೆ ಮೆಚ್ಚಿ ಕುಂತ ಸುಳ್ಳು.
ಯಾರು ಬಂದಿಲ್ಲ ನಿಮ್ ಜೊತೆ? ಯಾಕೆ?
ಅಪ್ಪ ಅಮ್ಮ ಇಲ್ಲ ಅಕ್ಕ.
ಅಕ್ಕ ತಮ್ಮ ಯಾರು ಮತ್ತೆ ನೀವು ಹೆಂಗ್ ಬೆಳೆದ್ರಿ?
ಯಾರು ಇಲ್ಲ ಅಕ್ಕ. ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ಅಯ್ಯೋ ಯಾಕೋ ಅಯ್ಯೋ ಅಯ್ಯೋ.
ಯಾರು ಇಲ್ಲದವರಿಗೆ ದೇವರು ಸಂಗೀತ ರೂಪದಲ್ಲಿ ಸಿಗ್ತಾರೆ.
ಯಾರ ಬಲ ಯಾರ ಮನೆ ಮೆಚ್ಚಿ ಕುಂತ ಸುಳ್ಳು.
ಯಾರು ಬಂದಿಲ್ಲ ನಿಮ್ ಜೊತೆ? ಯಾಕೆ?
ಅಪ್ಪ ಅಮ್ಮ ಇಲ್ಲ ಅಕ್ಕ.
ಅಕ್ಕ ತಮ್ಮ ಯಾರು ಮತ್ತೆ ನೀವು ಹೆಂಗ್ ಬೆಳೆದ್ರಿ?
ಯಾರು ಇಲ್ಲ ಅಕ್ಕ. ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ಅಯ್ಯೋ ಯಾಕೋ ಅಯ್ಯೋ ಅಯ್ಯೋ.
ಯಾರು ಇಲ್ಲದವರಿಗೆ ದೇವರು ಸಂಗೀತ ರೂಪದಲ್ಲಿ ಸಿಗ್ತಾರೆ.
ಯಾರ ಬಲ ಯಾರ ಮನೆ ಮೆಚ್ಚಿ ಕುಂತ ಸುಳ್ಳು.
ಯಾರು ಬಂದಿಲ್ಲ ನಿಮ್ ಜೊತೆ? ಯಾಕೆ?
ಅಪ್ಪ ಅಮ್ಮ ಇಲ್ಲ ಅಕ್ಕ.
ಅಕ್ಕ ತಮ್ಮ ಯಾರು ಮತ್ತೆ ನೀವು ಹೆಂಗ್ ಬೆಳೆದ್ರಿ?
ಯಾರು ಇಲ್ಲ ಅಕ್ಕ. ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ಅಯ್ಯೋ ಯಾಕೋ ಅಯ್ಯೋ ಅಯ್ಯೋ.
ಯಾರು ಇಲ್ಲದವರಿಗೆ ದೇವರು ಸಂಗೀತ ರೂಪದಲ್ಲಿ ಸಿಗ್ತಾರೆ.